ಎಲ್ಲರೂ ವಿಡಿಯೋವನ್ನು ನೋಡ್ತೀರಾ, ಒಂದು ಲೈಕ್ ಬಟನ್ ಒತ್ತಲಿಕ್ಕೆ ನಿಮಗೆ ಏನಾದರೂ ಕಷ್ಟ ಆಗುತ್ತಾ? ದಯವಿಟ್ಟು ನಮ್ಮ ಎಲ್ಲ ವಿಡಿಯೋಗಳಿಗೂ ಕೂಡ ನಿಮ್ಮ ಲೈಕ್ ನಮಗೆ ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಲೈಕ್ ಮಾಡಿ, ನಂತರ ವಿಡಿಯೋವನ್ನು ನೋಡಿ. ಇವತ್ತಿನ ವಿಡಿಯೋದಲ್ಲಿ 1 ಲಕ್ಷಕ್ಕೂ ಹೆಚ್ಚು ಪ್ರೈಮರಿ ಟೀಚರ್ಸ್ ಏನಿದ್ದಾರೆ, ಅವರೆಲ್ಲರೂ ಸೇರಿ ಹೋರಾಟಕ್ಕೆ ಅಣಿಯಾಗಿದ್ದಾರೆ. ಹಾಗಿದ್ರೆ ಅವರ ಸಮಸ್ಯೆ ಏನು, ಅವರು ಯಾಕೆ ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧತೆಯನ್ನು ನಡೆಸಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇದು ಇವತ್ತಿನ ಒಂದು ದಿನಪತ್ರಿಕೆಯಲ್ಲಿ ಬಂದಂತಹ ಮಾಹಿತಿಯಾಗಿದ್ದು, ಲಕ್ಷ ಪ್ರೈಮರಿ ಶಿಕ್ಷಕರು ಹೋರಾಟಕ್ಕೆ ಸಜ್ಜು, ಪ್ರಾಥಮಿಕ ಶಾಲಾ ಸಿಬ್ಬಂದಿಗೆ ಬಡ್ತಿ ಅನ್ಯಾಯ, ವೃಂದ ಮತ್ತು ನೇಮಕ ನಿಯಮದ ಪೂರ್ವಾನ್ವಯ ಜಾರಿ ನಿರ್ಧಾರ ರಾಜ್ಯದ ಲಕ್ಷಕ್ಕೂ ಹೆಚ್ಚು ಪ್ರಾಥಮಿಕ ಶಾಲಾ ಶಿಕ್ಷಕರ ಭವಿಷ್ಯವನ್ನೇ ಬುಡಮೇಲು ಮಾಡಿದೆ. ವಿದ್ಯಾರ್ಹತೆಯನ್ನು ಪರಿಗಣಿಸದೆ ವಿಷಯವಾರು ವರ್ಗಾವಣೆ, ಬಡ್ತಿಯಲ್ಲಿ ಆಗುತ್ತಿರುವ ಅನ್ಯಾಯದಿಂದಾಗಿ 1 ಲಕ್ಷಕ್ಕೂ ಹೆಚ್ಚು ಶಿಕ್ಷಕರ ಸ್ಥಿತಿ ಡೋಲಾಯಮಾನವಾಗಿದೆ. ಈ ಪರಿಸ್ಥಿತಿ ವಿರುದ್ಧ ಸಿಡಿದೆದ್ದಿರುವಂತಹ ಶಿಕ್ಷಕರು ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಕಹಳೆಯನ್ನು ಮೊಳಗಿಸಿದ್ದಾರೆ, ಅಂದರೆ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ರಾಜ್ಯದಲ್ಲಿ ಸುಮಾರು 80,000 PST ಶಿಕ್ಷಕರು BA, BSc, B.Ed, MA, MSc, M.Ed, MPhil, PhD ಪದವಿಯನ್ನು ಪಡೆದಿದ್ದಾರೆ. ಅಂದರೆ 1 ಟು 5th ಏನು ಟೀಚರ್ಸು ಈ ಹಿಂದೆ ಅಪಾಯಿಂಟ್ ಆಗಿದ್ರಲ್ಲ, ಅವರೆಲ್ಲರೂ ಕೂಡ BA, BSc ಅಂದರೆ ಉನ್ನತ ಒಂದು ವ್ಯಾಸಂಗವನ್ನು ಮಾಡಿರ್ತಾರೆ. ಆದರೂ ಇವರಿಗೆ ಬಡ್ತಿ ನೀಡುವ ಬದಲು ಹಿಂಬಡ್ತಿಯನ್ನು ನೀಡಲಾಗಿದೆ. ಇದರಿಂದ ಇವರ ಒಂದು ಬಡ್ತಿಗೆ ದೊಡ್ಡ ಪೆಟ್ಟು ಬಿದ್ದಂತಾಗಿದೆ. ಕಾರಣ, 2016ಕ್ಕೂ ಮುಂಚೆ 1ರಿಂದ 7, 8ನೇ ತರಗತಿಗೆ ನೇಮಕ ಹೊಂದಿದಂತಹ ಶಿಕ್ಷಕರನ್ನು PST ಎಂದು ಪದನಾಮ ಮಾಡಿ 1 ಟು 5thಕ್ಕೆ ಸೀಮಿತಗೊಳಿಸಿ ಹಿಂಬಡ್ತಿ ನೀಡಲಾಗಿತ್ತು. 6ರಿಂದ 8ನೇ ತರಗತಿ ಬೋಧನೆಗೆಂದು GPT ಎಂದು ಹೊಸ ವೃಂದ ರಚಿಸಿ ಅಥವಾ ಸೃಜಿಸಿ ಶಿಕ್ಷಕರ ನೇಮಕ ಮಾಡಿಕೊಳ್ಳಲಾಗಿದೆ. ಇದು ಸೇವಾನಿರತ PST ಶಿಕ್ಷಕರ ಸೇವೆ ಮತ್ತು ವಿದ್ಯಾರ್ಹತೆಯನ್ನು ನಿರ್ಲಕ್ಷಿಸಿ ಹಿಂಬಡ್ತಿ ನೀಡಿದ್ದು ಸಾಂವಿಧಾನಿಕ ಆಶಯ ಉಲ್ಲಂಘಿಸಿದಂತಾಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಶಿಕ್ಷಣ ಇಲಾಖೆಯ ಈ ಒಂದು ಕ್ರಮದಿಂದ ಶಿಕ್ಷಕರಿಗೆ ಸೇವಾ ಜ್ಯೇಷ್ಠತೆ, ಕಾಲಮಿತಿ ಬಡ್ತಿ, ಸ್ವಯಂಚಾಲಿತ ಬಡ್ತಿ, ಮುಖ್ಯ ಶಿಕ್ಷಕರ ಬಡ್ತಿ, ಪ್ರೌಢಶಾಲಾ ಶಿಕ್ಷಕರ ಬಡ್ತಿ ಸೇರಿದಂತೆ ವರ್ಗಾವಣೆಯಲ್ಲೂ ಕೂಡ ಅನ್ಯಾಯವಾಗ್ತಾ ಇದೆ ಅಂತಕ್ಕಂಥದ್ದು ಅವರ ಒಂದು ಕೂಗಾಗಿದೆ. ಹಾಗಿದ್ರೆ ಅವರು ರಾಜ್ಯ ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತಾ ಇದ್ದಾರೆ ಅಂತಂದರೆ, ಹಿಂಬಡ್ತಿಗೆ ಒಳಗಾದ ಶಿಕ್ಷಕರನ್ನು PST, ಅದರಲ್ಲೂ PST ಶಿಕ್ಷಕರನ್ನು GPT ಶಿಕ್ಷಕರೆಂದು ಸೇವಾ ಜ್ಯೇಷ್ಠತೆಯೊಂದಿಗೆ ಪದನಾಮೀಕರಣ ಮಾಡುವುದರಿಂದ ನಿಯಮ ಪಾಲನೆ ಜತೆಗೆ ಶಿಕ್ಷಕರ ವರ್ಗಾವಣೆ ಸಮಸ್ಯೆ, ಮುಖ್ಯ ಶಿಕ್ಷಕರ ಬಡ್ತಿ, ಪ್ರೌಢಶಾಲಾ ಶಿಕ್ಷಕರ ಬಡ್ತಿ, ಜಿಪಿಟಿ ಮತ್ತು ಪಿಎಸ್ಟಿ ಹುದ್ದೆಗಳ ಸಮನ್ವಯದ ಸಮಸ್ಯೆ, ಕಾಲಮಿತಿ ಬಡ್ತಿಗಳು ಮತ್ತು ಸೇವಾ ಜ್ಯೇಷ್ಠತೆ ಸಮಸ್ಯೆಗಳಿಗೆ ಪರಿಹಾರ ದೊರಕುತ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರ ಕ್ರಮವಹಿಸಬೇಕು ಎಂದು ಪಿಎಸ್ಟಿ ಶಿಕ್ಷಕರ ಒಕ್ಕೊರಲ ಆಗ್ರಹವಾಗಿದೆ. ಹಾಗಿದ್ರೆ ಈ ಒಂದು ಹೋರಾಟಕ್ಕೆ ಸಜ್ಜಾಗಿರುವಂತಹ ಶಿಕ್ಷಕರ ಬೇಡಿಕೆ ಏನು ಅಂತ ನೋಡೋದಾದರೆ, 2016ಕ್ಕಿಂತ ನೇಮಕವಾಗಿರುವ ಶಿಕ್ಷಕರಿಗೆ 2017ರ C&R rule ಅನ್ವಯಿಸಬಾರದು ಅಂತಕ್ಕಂಥದ್ದು ಅವರ ಬೇಡಿಕೆ. ಮತ್ತು 1ರಿಂದ 7 ಅಥವಾ 8ನೇ ತರಗತಿಗೆ ನೇಮಕ ಆಗಿರುವವರಿಗೆ 1ರಿಂದ 5ಕ್ಕೆ ಹಿಂಬಡ್ತಿ ನೀಡಿದ್ದನ್ನು ವಾಪಸ್ಸು ಪಡೆಯಬೇಕು. 2016ಕ್ಕೂ ಮುನ್ನ ನೇಮಕವಾದ NCTE ವಿದ್ಯಾರ್ಹತೆ ಇರುವವರನ್ನು ಕೂಡ GPTಯಾಗಿ ಪರಿಗಣಿಸಬೇಕು ಅಂತಕ್ಕಂಥದ್ದು ಅವರ ಒಂದು ಆಗ್ರಹ. B.Ed ಪದವಿ ಪಡೆದ ಎಲ್ಲ ಶಿಕ್ಷಕರಿಗೆ ಪ್ರೌಢಶಾಲೆಗೆ ಬಡ್ತಿ ನೀಡಬೇಕು. PST ಶಿಕ್ಷಕರಿಗೆ ಬಡ್ತಿಯಲ್ಲಿ ಮೊದಲ ಆದ್ಯತೆ ನೀಡಬೇಕು. ಮುಖ್ಯ ಶಿಕ್ಷಕರ ಹುದ್ದೆಗೆ ಹಿಂದಿನಂತೆ ವಿದ್ಯಾರ್ಹತೆಯನ್ನು ಪರಿಗಣಿಸಬಾರದು. ಅಖಂಡ ಸೇವಾ ಹಿರಿತನದ ಮೇಲೆ ಬಡ್ತಿಯನ್ನು ನೀಡಬೇಕು ಅಂತಕ್ಕಂಥದ್ದು ಇವಿಷ್ಟು ಕೂಡ ಇವರ ಒಂದು ಬೇಡಿಕೆಯಾಗಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಕೆ ನಾಗೇಶ್ ಹಾಗೂ ಚಂದ್ರಶೇಖರ್ ನುಗ್ಗಲಿ, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಇವರು ಪ್ರಾಥಮಿಕ ಶಾಲಾ ಶಿಕ್ಷಕರಿಗಾದ ಅನ್ಯಾಯವನ್ನು ಗಂಭೀರವಾಗಿ ಪರಿಗಣಿಸಿ ತುರ್ತು ಕಾರ್ಯಕಾರಿ ಆದೇಶ ಹೊರಡಿಸಬೇಕು. ಆ ಮೂಲಕ ಉಲ್ಲಂಘಿತ ನಿಯಮ ಸರಿಪಡಿಸಬೇಕು. ಜತೆಗೆ ಸೇವಾನುಭವ ಮತ್ತು ಉನ್ನತ ವಿದ್ಯಾರ್ಹತೆ ಹೊಂದಿರುವ ಸೇವಾನಿರತ ಶಿಕ್ಷಕರಿಗೆ ಯಾವುದೇ ರೀತಿಯ ತಾರತಮ್ಯ, ಅನ್ಯಾಯ ಆಗದಂತೆ ನೋಡಿಕೊಳ್ಳಬೇಕು ಅಂಥೇಳಿ ಆಗ್ರಹಿಸಿದ್ದಾರೆ. ಇದಿಷ್ಟು ಕೂಡ ಪ್ರೈಮರಿ ಟೀಚರ್ಸ್ ಏನು ಹೋರಾಟಕ್ಕೆ ಸಜ್ಜಾಗಿದ್ದಾರೆ, ಆ ಒಂದು ಹೋರಾಟದ ಸಂಕ್ಷಿಪ್ತ ಮಾಹಿತಿಯಾಗಿದೆ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ವಿಡಿಯೋಗೊಂದು ಲೈಕ್ ಮಾಡಿ. ನೀವು ಮಾಡುವಂತಹ ಒಂದು ಸಬ್ಸ್ಕ್ರೈಬ್ ಮತ್ತು ಒಂದು ಲೈಕ್ ನಮಗೆ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳನ್ನು ಮಾಡಲು ಉತ್ಸಾಹವನ್ನು ಕೊಡುತ್ತೆ. ವಂದನೆಗಳು.